ಇಲ್ಲಿ ಆದಾಯ ಕಡಿಮೆ ಇದ್ದರೂ ನಮ್ಮ ತಂದೆ ತಾಯಿ ಜೊತೆ ನನ್ನ ಮಗ ಮೊಮ್ಮಗ ಸಿಕ್ಕರೆ, ಅವ್ರ ಅಮ್ಮ ಅಮ್ಮ ಮಗಗೆ ಅಜ್ಜ ಅಮ್ಮ ಸಿಕ್ಕರೆ ಖುಷಿಯಾಗಿ ಆಡ್ತಾನೆ ಅವ್ರ ಜೊತೆ. ಅದೇ ನಾ ಶಿವಮೊಗ್ಗದಾಗಿದ್ರೆ ಒಂದು ದುಡ್ಡು ಒಂದೇ ಇರ್ತಿತ್ತು, ಅದನ್ನು ಹಾಂ ಇಷ್ಟು ಬ್ಯಾಲೆನ್ಸ್ ಐತಪ್ಪ ಅಂತ ನೋಡ್ತಿದ್ದೆ. ಬಟ್ ಈ ಆನಂದ, ಈ ಖುಷಿ, ನಾವು ಹೊರಗೆ ಎಷ್ಟು ದುಡಿದು ಬಂದ್ರೆ ಸಂಜೆಗೆ ಮಗ ಬರ್ತಲೇನ ನೋಡತ್ಲೆ ಖುಷಿ ಆಕತಿ. ನಮ್ಮ ಕುಟುಂಬ ಎಲ್ಲ ಆರಾಮದೀವಿ, ಅವ್ರ ಜೊತೆಯಾಗಿ ಹೊಂದಾಣಿಕೆಯಾಗಿ ಅದೀವಿ ಎಲ್ಲ ಅನ್ನೋದು.
ಒಂಟಿತನ ಭಾಳ ದೊಡ್ಡ ಕಾಯಿಲೆ, ಆತ್ಮಹತ್ಯೆಗಳಿಗೆ ಭಾಳ ದೊಡ್ಡ ಕಾರಣ ಅಂದರೆ ಒಂಟಿತನ. ಅದು ತೀರಾ ಹೆಚ್ಚು ವಯಸ್ಸಾದ್ಮೇಲೆ ಒಂಟಿತನ ಏನು ಬರ್ತದೆ ಅದು ಇರ್ಬೋದು. ಇವತ್ತಿನ ದಿನಮಾನದೊಳಗೆ ಯುವ ಜನಾಂಗದೊಳಗೆ ಒಂಟಿತನ ಹೆಚ್ಚಾಗ್ತಾ ಇರೋದು.
ಇದು ನಮ್ಮ ಹರ್ಬಲ್ ಟೀ ಅಂತ ಏನು ಹೇಳ್ತೀರಲ್ಲ, ಸೊ ಇದು ಒರಿಜಿನಲ್ ಹರ್ಬಲ್ ಟೀ. ಇದು
ಅದು ಎಲೆನ ಟೀ ಮಾಡೋದು, ಬೀಜ?
ಹೂವು ಸರ್ ಟೀ ಮಾಡೋದು, ಸೊಪ್ಪು ಸಾಂಬಾರು ಮಾಡೋದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನನ್ನ ಹೆಸರು ವಾಗೇಶ್ ಮಲಂಗೌಡ್ರ ಅಂತ ಹೇಳ್ರಿ, ನರಗುಂದವ್ರು ಸರ, ಮುಗ್ನೂರು ಅಂತ ಊರು. ಹೆಬ್ಸೂರ್ ಸರ್ ಆಗೆಲ್ಲ ಹೇಳಿದ್ರಿ, ಏನಂದ್ರಿ ಕೂಡು ಕುಟುಂಬಗಳು ಕಡಿಮೆ ಅದಾವ ಎಲ್ಲರೂ. ನಂದು ಹೆಂಗಂದ್ರಿ, ನನ್ನ ಈಗ 37 ವರ್ಷ ಒಳಗೆ ನನ್ನ ಮನೆಯೊಳಗೆ ಇರೋದೇ 7 ವರ್ಷ ರೀ, ಉಳಿದಿದ್ದೆಲ್ಲ ಹೊರಗಡೆ ಇದ್ದೆ. ಒಂದು ಕುಟುಂಬದ ಪ್ರೀತಿ ಎಲ್ಲ ಕಳ್ಕೊಂಡಿದ್ದೆ. ಶಿವಮೊಗ್ಗದಾಗ ವರ್ಕ್ ಮಾಡ್ತಾಯಿದ್ದೆ ಸರ್. ಏನಾಯ್ತು, ನನಗೆ ಅವಾಗ ಇನ್ಕಮ್ ಇತ್ತು, ಬಟ್ ಮನಸ್ಸಿಗೆ ನೆಮ್ಮದಿ ಇದ್ದಿದ್ದಿಲ್ಲ. ನೆಮ್ಮದಿ ಇಲ್ಲ ಅಂದ್ರೆ ರಾತ್ರಿ 3ಕ್ಕೆ 4ಕ್ಕೆ ನಿದ್ದೆ ಬರ್ತೈತಿ ಸರ್. ಎಲ್ಲ ಐತಿ, ಅಲ್ಲಿ ದುಡ್ಡು ಐತಿ, ನನ್ನ ಹೆಂಡತಿ ನಾನು ಅಷ್ಟೇ ಇದ್ದೀವಿ ರೀ. ಇಲ್ಲೇ ಊರಾಗ ನಮ್ಮ ಅಪ್ಪ ಅದಾಳ, ಅವ್ವ ಅದಾಳ, ನಮ್ಮ ಅಮ್ಮ ಅದಾಳ. ಅವಾಗ ಮಕ್ಳು ಇದ್ದಿದ್ದಿಲ್ಲ ರೀ. ನಾವು ಎಲ್ಲ ರಾತ್ರಿ 3ಕ್ಕೆ 4ಕ್ಕೆ ನಿದ್ದೆ ಬರೋದು, ಯಾಕಂದ್ರೆ ಎಲ್ಲರೂ ಕುಟುಂಬ ಸಮೇತ ಇರ್ತಾರೆ. ನನ್ನ 37 ವರ್ಷದಾಗ ನಾ ಅವ್ರ ಗುಟ್ಟಾಗ ಇಲ್ದ ಜೀವನ ಮಾಡಾಕತ್ತೀನಲ್ಲ. ಜೀವನದ ಏನಪ್ಪ, ನಾನು ಏನು ಗಳಿಸಿದ್ರೆ ಏನು ಬಂತ್ರಿ, ದುಡ್ಡು ಐತಿ, ಬಟ್ ಎಂಜಾಯ್ ಮಾಡಕ್ಕೆ ನಮಗೆ ಇದನ್ನೇ ಇಲ್ಲ ಅಂದಿಂದ ದುಡ್ಡು ತೊಗೊಂಡು ಏನು ಮಾಡಕ್ಕೆ ಬರುತ್ತೆ ಸರ್. ಅದನ್ನು ಬಿಟ್ಟು ಬಂದು ನಾನು ನಮ್ಮ ಊರಾಗ ಬಂದು ಇಲ್ಲೇ ಕೆಲಸ ಮಾಡಕತ್ರಿ. ಅಪ್ಪಾರ ಕೃಷಿ ಜೊತೆ ನಾನು ಒಂದಿಟ್ಟು ಕೈ ಜೋಡಿಸ್ಕೊಂತ. ಈಗ ನಮ್ಮ ಅಜ್ಜಿ ಅದಾಳ್ರಿ, 80-85 ವರ್ಷ, ಕಟ್ಟಾಗಿದ್ಲ, ಹಾಸಿಗೆ ಹಿಡ್ದಿದ್ಲ್ರಿ. ನನ್ನ ಮಗ ಬಂದಿಂದ ಅವ್ನ ಊಟ ಬಡ್ತಾ ತಿಂದ ಈಗ ಎದ್ದು ಓಡಾಡ್ತಾಳ್ರಿ ಅಮ್ಮ. ಹಾಂ, ಹಂಗೆ ಅಂದ್ರೆ ನಮ್ಮ ಮೊಮ್ಮಕ್ಳು ಅವರ ಟ್ರೀಟ್ಮೆಂಟ್ ಅಲ್ಲ ಅಜ್ಜಿಗೆ, ನಾವು ದವಾಖಾನೆ ಕರ್ಕೊಂಡೋಗಿ ಹಾಸಿಗೆ ಹಿಡಿತಾರಲ್ರಿ, ಅದು ನನ್ನ ಮಗ ಬಂದಿಂದ ನಮ್ಮ ಅಮ್ಮಗೆ ಟ್ರೀಟ್ಮೆಂಟ್ ಆತ್ರಿ ಅದ. ಈಗ ಖುಷಿಯಾಗಿ ಅಷ್ಟು ನಾವು ಇಲ್ಲಿ ಆದಾಯ ಕಡಿಮೆ ಇದ್ದರೂ ನಮ್ಮ ತಂದೆ ತಾಯಿ ಜೊತೆ ನನ್ನ ಮಗ ಮೊಮ್ಮಗ ಸಿಕ್ಕರೆ, ಅವ್ರ ಅಮ್ಮ ಮಗಗೆ ಅಜ್ಜ ಅಮ್ಮ ಸಿಕ್ಕ್ರೆ ಖುಷಿಯಾಗಿ ಆಡ್ತಾನೆ ಅವ್ರ ಜೊತೆ. ಅದ ನಾ ಶಿವಮೊಗ್ಗದಾಗಿದ್ರೆ ಒಂದು ದುಡ್ಡು ಒಂದೇ ಇರ್ತಿತ್ತು, ಅದನ್ನು ಹಾಂ ಇಷ್ಟು ಬ್ಯಾಲೆನ್ಸ್ ಐತಪ್ಪ ಅಂತ ನೋಡ್ತಿದ್ದೆ. ಬಟ್ ಈ ಆನಂದ, ಈ ಖುಷಿ, ನಾವು ಹೊರಗೆ ಎಷ್ಟು ದುಡಿದು ಬಂದ್ರೆ ಸಂಜೆಗೆ ಮಗ ಬರ್ತಲೇನ ನೋಡತ್ಲೆ ಖುಷಿ ಆಕತಿ. ನಮ್ಮ ಕುಟುಂಬ ಎಲ್ಲ ಆರಾಮದೀವಿ, ಅವ್ರ ಜೊತೆಯಾಗಿ ಹೊಂದಾಣಿಕೆಯಾಗಿ ಅದೀವಿ ಎಲ್ಲ ಅನ್ನೋದು. ಈಗ ಅದ ಬದಲಾವಣೆ ನಾನು ಇಲ್ಲಿ ಮಾಡಿದೆ. ಇಲ್ಲಿ ಬಂದಿಂದ ಆಕಳ ಮಾಡ್ಕೊಂಡೆ ಸರ್, ಸಾವಯವ ಕೃಷಿ ಮಾಡ್ತಾಯಿದ್ದೀವಿ. ಬಯಲ್ನಾಡ್ದಾಗ ಕಾಡು ಕೃಷಿಯನ್ನು ಮಾಡ್ಕೊಂಡಿವಿ ಸರ್. ಹಿಂಗೆ ಅಲ್ಲಲ್ಲೇ ಶಿಬಿರಗಳಿಗೆ ಭಾಗವಹಿಸಿ ನಾಲೆಜನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ವಿ. ಸ್ವಲ್ಪ ಇಂಪ್ಲಿಮೆಂಟೇಷನ್ ಇನ್ನೂ ಮಾಡ್ತಾ ಇದೀವಿ ಸರ್.
ಅದ್ಭುತ ಸಂಜೀವಣ್ಣ. ಮಾತು ಮುಂದುವರ್ಸೋದಾದ್ರೆ ಅಂದ್ರೆ ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಿದ್ರು ಅವ್ರು. ನಾವೇನ್ ಮಾಡಿದೀವಿ ಇವತ್ತು, ತಂದೆ ತಾಯಿಗೆ ದುಡ್ಡು ಕೊಟ್ರೆ ಸಾಕು, ಮಂತ್ಲಿ ಕಳ್ಸಿನಲ್ಲ ಅಂತ ಒಂದು ಇದು ಮುಂದುವರ್ಸಿ ನೀವು ಅದನ್ನ ವ್ಯಾಖ್ಯಾನ ಮಾಡೋದಾದ್ರೆ ಇವತ್ತಿನ ಕೂಡು ಕುಟುಂಬಗಳು ಅಥವಾ ಆಶ್ರಮಗಳು ಜಾಸ್ತಿ ಆಗಿದ್ದಕ್ಕೆ ಅಂತ.
<laughs> ಹೌದು, ಎಲ್ಲಾ ಜೀವಿಗಳ ಹಾಗೆ ಮನುಷ್ಯರು ಕೂಡ
ಹ್ಮ್ ಹ್ಮ್
ಸುಖಧರ್ಮಿಗಳು ಅಂತ.
ಹ್ಮ್
ನಮ್ಮ ಧರ್ಮ ಏನಂದ್ರೆ, ಮೂಲಭೂತವಾಗಿ ನಮ್ಮ ಧರ್ಮ ಯಾವುದು ಅಂದ್ರೆ ಸುಖವನ್ನು ಹುಡುಕೋದು, ಸುಖವನ್ನು ಅರಸೋದು, ಸುಖವನ್ನು ಹುಡುಕೋದು, ಸುಖದಿಂದ ಬಾಳೋದು.
ಹ್ಮ್ ಹ್ಮ್
ಆದ್ರೆ ಇವತ್ತು ಹತ್ತು ಹಲವು ಕಾರಣ ಇದ್ದದ್ರಿಂದ ನಾವು ಸುಖದಿಂದ ದೂರ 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 ಹೋಗ್ತಾ ಇದ್ದೀವಿ ನಾವು. ಹಾಗಾಗಿಯೇ ನಾವು ಹತ್ತಾರು ಥರದ ಜೀವನ ಶೈಲಿ ಕಾಯಿಲೆಗಳನ್ನು ಹುಟ್ಟಾಕೊಂಡಿದ್ದೀವಿ. ಜೀವನ ಶೈಲಿ ಕಾಯಿಲೆಗಳಂತ ಅದನ್ನ ಆಮೇಲೆ ನಾವು ವಿಸ್ತಾರವಾಗಿ ಚರ್ಚೆ ಮಾಡೋಣಂತ, ಏನು ಜೀವನ ಶೈಲಿ ಕಾಯಿಲೆಗಳು ಅಂತ. ಒಂದು ದೊಡ್ಡ ಸಮಸ್ಯೆ ಏನಾಗ್ತಾ ಇದೆ ಅಂದ್ರೆ, ಕೂಡು ಕುಟುಂಬಗಳು ಛಿದ್ರ ಛಿದ್ರ ಆಗಿ ನಾವು ಇವತ್ತು ಅಣು ಕುಟುಂಬಗಳಿಗೆ ಬಂದುಬಿಟ್ಟಿದ್ದೀವಿ. ಎಲ್ಲೋ ನಮಗೆ ಗೊತ್ತಿಲ್ಲದಂಗೆ ನಮ್ಮ ಸರ್ಕಾರಗಳು ನಮಗೇನು ಕಲಿಸಿದ್ವು ಅಂದ್ರೆ, ನಾವಿಬ್ಬರು ನಮಗಿಬ್ಬರು ಅಂತ. ನಾವಿಬ್ಬರು ನಮಗಿಬ್ಬರು. ನಮ್ಮ ಮ್ಯಾಲಿನ ಅವ್ವ ಅಪ್ಪನ ನಾವು ಅವಾಗ ಚಿತ್ರದಾಗಿಂದ ತೆಗೆದು ಬಿಟ್ಟಿದ್ವಿ ನಾವು. ನಾವಿಬ್ಬರು ನಮಗಿಬ್ಬರು ಅಂತ, ಇದಿಷ್ಟೇ ಸುಖ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಇದ್ರೊಳಗೆ ಸುಖ ಇಲ್ಲ, ಕೂಡಿ ಬಾಳೋದ್ರೊಳಗನೆ ಸುಖ ಅದ. ಸುಖ ಅನ್ನೋದು ಹಂಚ್ಕೊಳ್ಳೋದ್ರಿಂದ 4 ಪಟ್ಟು ಹೆಚ್ಚಾಗ್ತದ. ಕಷ್ಟಗಳು ಬರ್ತಾವ, ಎಲ್ಲಾರ ಜೀವನದೊಳಗೂ ಕಷ್ಟಗಳಿರ್ತಾವ. ಕುಟುಂಬದೊಳಗೆ ಎಷ್ಟು ಹೆಚ್ಚು ಜನ ಇರ್ತೀವೋ ಅಷ್ಟು ಕಷ್ಟ ಹಂಚ್ಕೊಂಡು ಹೋಗ್ಬಿಡ್ತದ, ಅಷ್ಟು ಕಷ್ಟ ಒತ್ತಡ ಕಡಿಮೆ ಆಗ್ತದ, ಸುಖ ಹೆಚ್ಚಾಗ್ತದೆ. ಇವತ್ತು ನಾವು ಮತ್ತೊಮ್ಮೆ ಅದನ್ನು ಕಂಡುಕೊಳ್ಳುವಂಥ ಪ್ರಯತ್ನದೊಳಗಿದ್ದೀವಿ ನಾವು. ಹಾಗಾಗಿ ಇಂಥ ಸಾಮೂಹಿಕ ಪ್ರಯತ್ನಗಳು, ಅದು ಶಿಬಿರಗಳಂತ ಕರಿತೀವೋ ಮತ್ತೊಂದೇನೋ ಹೆಸರಿನಿಂದ ಕರಿತೀವೋ, ಎಲ್ಲಿ ನಾವು ಈ ಬೇರೆ ಬೇರೆ ಹಿನ್ನೆಲೆಯವರಪ್ಪ, ಇವತ್ತು ಬೆಳಗಿನ ತನಕ ಅವ್ರು ಯಾರಿದ್ರು, ಇವ್ರು ಯಾರಿದ್ರು, ಇವ್ರು ಯಾರಿದ್ರು, ಸಂಜೆ ಆಗೋದ್ರೊಳಗೆ ನಾವು ಒಂದು ಬಳಗ ಆಗಿಬಿಟ್ಟಿದ್ದೀವಿ ನಾವು. ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಶಿಬಿರದ ದೊಡ್ಡ ಗೆಲುವೇನು ಅಂತಂದ್ರೆ, ನಾವು ಎಲ್ಲರೂ ಸಮೀಪ ಸಮೀಪ ಬರ್ತೀವಿ, ನಮ್ಮ ಒಳ್ಳೆತನಗಳನ್ನು ನಾವು ಸ್ಪರ್ಶ ಮಾಡ್ತೀವಿ ನಾವು.
ಅದು ಆ ರೀತಿಯಿಂದ ಶಿಬಿರದ ಒಂದು ಮುಖ್ಯ ಉದ್ದೇಶ ಇರೋದು ಸೊಪ್ಪುಗಳ ಏನು ಪರಿಚಯ ಮಾಡ್ಕೊಳ್ಳೋದು, ಅಡಿಗೆ ಮಾಡ್ಕೊಳ್ಳೋದು ಅದು. ಆದ್ರೆ ಅದ್ರ ಜೊತೆ ಜೊತೆಗೇನೆ ಈ ರೀತಿ ನಾವು ಕೂಡ್ತೀವಲ್ಲ, ಇದು ಭಾಳ ದೊಡ್ಡ ಲಾಭ, ಇದು ಭಾಳ ದೊಡ್ಡ ಲಾಭ ಇದು. ಒತ್ತಡದ ಜೀವನಕ್ಕೆ ಕೂಡಿ ಬಾಳೋದು, ಕೂಡು ಕುಟುಂಬ, ಇದು ಅದೇ ಪರಮ ಔಷಧ ಅಂತ, ಪರಮ ಔಷಧ ಅಂತ.
ಬಹಳ ಅದ್ಭುತ. ನಿಮ್ ಮೋಸ್ಟ್ಲಿ ಆನ್ಸರ್ ಸಿಕ್ತು ಅನ್ಕೊಂಡಿದ್ದೀನಿ ಅಲ್ವಾ? ಇಬ್ರು ಎರಡು ಧ್ರುವಗಳು, ಅವ್ರದ್ದೊಂದು ಇದನ್ನ ಮುಟ್ಟಿದ್ರು, ನೀವೊಂದು ತಲುಪಿಸಿದ್ರಿ. ಬಹಳ ಅದ್ಭುತ ಬ್ರದರ್ ನಿಮ್ದು ಕತೆ.
ಯಾಕಂದ್ರೆ ಇಲ್ಲ ಸರ್, ಈಗ ಜಗತ್ತು ಎಷ್ಟು ಮುಂದುವರಿತೈತಿ, ನಾ ಕಂಡ್ಕೊಂಡಿದ್ದೇನೈತಂದ್ರ ಅಷ್ಟು ಹಾಳಾಗೀವ್ರಿ. ಎಷ್ಟು ಅಭಿವೃದ್ಧಿ ಆಗೈತಿ ಅಷ್ಟು ನಮ್ಮನ್ನ ಹಾಳು ಮಾಡೈತಿ. ಬೇಕು ಅಭಿವೃದ್ಧಿ, ಅದ್ರ ತಕ್ಕಷ್ಟು ಮಾತ್ರ ನಾವು ಅಭಿವೃದ್ಧಿ ಹೊಂದ್ಕೊಂಡ್ರೆ ನಮ್ಗೆ ಈ ಜೀವ ಇರೋದು ಆನಂದ ಮಾಡಕ್ಕೆ. ಆ ಆನಂದನ ಮಾಡ್ಕೊಳ್ಳಿಲ್ಲ ಅಂದ್ರೆ, ನಾವು ಖುಷಿ ಪಡಲೇ ಇಲ್ಲ ಅಂದ್ರೆ ಜೀವನಕ್ಕೆ ಬೆಲೆ ಇಲ್ಲ. ನಾಳೆ ಹೋಗೋದೈತಿ, ಆದ್ರೆ ಆನಂದಿಸಿ ಹೋಗೋದ್ರಾಗ ಇರೋಷ್ಟು ಆನಂದ ಎದ್ರಾಗೂ ಇಲ್ಲ ಸರ್ ಅಂತ ನಾ ಅನ್ಕೊಂಡೀನಿ, ನಾ ಕಂಡ್ಕೊಂಡೀನಿ ಸರ್ ಅದನ್ನ.
ಒಂದು ದೊಡ್ಡ ಸಮಸ್ಯೆ, ಅದು ನಮಗಿನ್ನೂ ಹೆಚ್ಚು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ, ಅದು ಮಾನಸಿಕ ಖಿನ್ನತೆ. ನಾವೇನು ಡಿಪ್ರೆಷನ್ ಅಂತ ಹೇಳ್ತೀವೋ, ಮಾನಸಿಕ ಖಿನ್ನತೆ, ಅದು ವರ್ಷದಿಂದ ವರ್ಷಕ್ಕೆ ನಮ್ಮ ಬೇರೆ ದೇಶ ಬಿಟ್ಟು ಬಿಡ್ರಿ, ನಮ್ಮ ದೇಶದೊಳಗೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇರೋದು, ಯುವ ಜನಾಂಗದೊಳಗೆ ಹೆಚ್ಚಾಗ್ತಾ ಇರೋದು. ಯಾರು ಒಬ್ಬಂಟಿಯಾಗಿರ್ತಾರೋ, ಒಂಟಿತನ ಬೇರೆ, ಏಕಾಂತ ಬೇರೆ.
ಹೌದಾ?
ಹಾ, ಏಕಾಂತ ಬೇರೆ, ಒಂಟಿತನ ಬೇರೆ. ಏಕಾಂತ ನಾನು ಬಯಸಿ ನನಗೆ ಬೇಕಾಗಿ ನಾನು ಸ್ವಲ್ಪ ಹೊತ್ತು ಎಲ್ಲೋ ಬೇರೆ ಕಡೆ ಇರ್ತೀನಿ. ಅದು ಧ್ಯಾನ ಮಾಡೋದಕ್ಕಿರ್ಬೋದು, ಓದೋದಕ್ಕಿರ್ಬೋದು, ಮತ್ತೊಂದು ಯಾವುದೋ ಕಾರಣಕ್ಕಿರ್ಬೋದು. ನಾನು ಬಯಸಿ ನಾನು ಒಬ್ಬನೇ ಇರ್ತೀನಿ, ಅದು ಏಕಾಂತ. ಯಾರೂ ನನ್ನ ಜೊತೆ ಇಲ್ಲಲ್ಲಪ್ಪ, ನಾನು ಯಾರಿಗೂ ಬ್ಯಾಡಾಗಿದ್ದೀನಲ್ಲ ಅಂತ ಕೊರಗೋದಿದೆಯಲ್ಲ, ಅದು ಒಂಟಿತನ. ಒಂಟಿತನ ಭಾಳ ದೊಡ್ಡ ಕಾಯಿಲೆ. ಆತ್ಮಹತ್ಯೆಗಳಿಗೆ ಭಾಳ ದೊಡ್ಡ ಕಾರಣ ಅಂದರೆ ಒಂಟಿತನ. ಅದು ತೀರಾ ಹೆಚ್ಚು ವಯಸ್ಸಾದ್ಮೇಲೆ ಒಂಟಿತನ ಏನು ಬರ್ತದೆ ಅದು ಇರ್ಬೋದು. ಇವತ್ತಿನ ದಿನಮಾನದೊಳಗೆ ಯುವ ಜನಾಂಗದೊಳಗೆ ಒಂಟಿತನ ಹೆಚ್ಚಾಗ್ತಾ ಇರೋದು. ಎಲ್ಲ ಮಾನಸಿಕ ತಜ್ಞರ ಹೇಳೋ ಮಾತೇನೆಂದರೆ, ಎಲ್ಲಿ ಕಾಲೇಜಿಗೆ ಹೋಗೋ ಮಕ್ಕಳಿದಾರೋ, ಉದ್ಯೋಗವನ್ನು ಹುಡುಕ್ತಾ ಇರುವಂಥ ಯುವ ಜನಾಂಗದವರಿದ್ದಾರೋ, ಅವರೊಳಗೆ ಖಿನ್ನತೆ ಬಹಳ ಹೆಚ್ಚಾಗ್ಲಿಕ್ಕತ್ತಿದ್ದದ. ನಾವು ಸಂತೆಯೊಳಗಿದ್ದೀವಿ, ನಾವು ನಗರದೊಳಗಿದ್ದೀವಿ, ಆದ್ರೆ ನಮ್ಮ ಜೊತೆ ಯಾರೂ ಇಲ್ಲ ಅಂತ ಕೊರಗ್ತಾ ಇದ್ದೀವಿ ನಾವು. ಇವತ್ತಿನ ಬಹಳ ದೊಡ್ಡ ದುರಂತ ಇದು, ಮೇಲ್ನೋಟಕ್ಕೆ ಎದ್ದು ಕಾಣಿಸೋದಿಲ್ಲ.
ಬಟ್ ಈಗ ಏನ್ ಇಲ್ಲಿ ಕೂಡಿವ್ ಅಷ್ಟೇ ರೀ ಸರ್, ಆಜು ಬಾಜು ಮನ್ಯಾಗ ಏನಾಗ್ಯದಂತೂ ಗೊತ್ತಿರಲ್ಲ. ಈಗ ನಮ್ಮಲ್ಲೇನೆ ಹೇಳ್ತೀನಿ, ಹಂಗ್ ಬಂದ್ ಹಂಗ ಹೋಗಿ ಕೇಳಿದ್ರು ಹೇಳಲ್ಲ, ನಿಮ್ಗೆ ಯಾಕೆ ಬೇಕ್ರಿ ಈ ವಿಷಯ ಅಂತ ಕೇಳ್ತಾ ಇದಾರೆ.
ಈಗ ಪರಿಸ್ಥಿತಿ ಹಂಗ್ ಬಂದ್ಬಿಟ್ಟೈತ್ರಿ ಸರ್.
ನಾವು ಏನೋ ಪಾಪ ಹಿಂಗ ಆಗ್ಯದಲ್ಲ ಅಂತ ಹೇಳಿ ಕೇಳಕ್ ಹೋದ್ರ ನಿಮ್ಗೆ ಯಾಕೆ ಬೇಕ್ರಿ, ನಿಮ್ ಮನಿದ್ ನೀವು ಮಾಡ್ಕೋರಿ ಅನ್ನೋ ಲೆವೆಲಿಗೆ ಇಳ್ದಾರ್ರಿ. ಅದಕ್ಕಾಗಿ ಯಾರು ಹೋಗಿ ಕೇಳ್ತಾ ಇಲ್ಲ. ನನಗಂತೂ ಹಿಂಗ ಎಕ್ಸ್ಪೀರಿಯನ್ಸ್ ಆಗ್ಯದ್ರಿ.
ಇರ್ಲಿ ಪಾಪ ಏನೋ ಹೆಲ್ಪ್ ಮಾಡೋಣ ಅಂತ ಹೇಳಿ
ಅಲ್ಲ, ಪಕ್ಕದ ಮನ್ಯಾಗ ಕಳ್ಳರ್ ಬಂದ್ ಕಳ್ಳತನ ಮಾಡಾಕತ್ತಾರ ಅಂದ್ರ ಇವ್ರು ಕದ ಹಾಕೊಂಡ್ ಸುಮ್ನ ಕುಂದಿರ್ತಾರ ಹೊರತು ಹೋಗಂಗಿಲ್ಲ ಪಕ್ಕಕ್ಕೆ.
ಹೋಗಂಗ.
ಹೆಂಗ ಆಗ್ಬಿಟ್ಟದ ಪರಿಸ್ಥಿತಿ.
ಏನೋ ಹೆಲ್ಪ್ ಮಾಡ್ಬೇಕು. ಇಬ್ರೇ ವಯಸ್ಸಾದ ಅಜ್ಜ ಅಜ್ಜಿ ಇರ್ತಾರ, ಕೇಳಿದ್ರು ಇರ್ಲಿ ಬಿಡ್ರಿ ಅವ್ರು ಮಾಡ್ತಾರ, ಅವ್ರ ಮಕ್ಳು ಅದಾರಲ್ರಿ ಬಂದ್ ಅಂತಾರ. ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನಮಗೂ, ಹಂಗ ಆಗ್ಬಿಟ್ಟತಿ.
ಈಗಿನ ಶಿಕ್ಷಣ ವ್ಯವಸ್ಥೆನೇ ಅದು ಆ ರೀತಿ ಮಾಡಿದ್ರಿ.
ಹೌದು
ಶಿಕ್ಷಣನೇ ಇದೆ.
ಈಗ ನೋಡ್ರಿ ಎಕ್ಸಾಂಪಲ್ ರೀ, ನಮ್ಮ ತಂದೆ ತಾಯಿ ಏನು ಮಾಡ್ರಿ, ನನ್ನ ಮಗ ಒಳ್ಳೆ ಎಜುಕೇಶನ್ ಕೊಳ್ಳ ಅಂತೇಳಿ ನಮ್ಮ ನಗರಕ್ಕೆ ಓದಿಸಿದ್ರಿ. ನಾವೇನು ಮಾಡ್ತೀವಿ, ಇನ್ನೊಂದು ಚಲೋ ನಗರಕ್ಕೆ ಬೆಂಗಳೂರಿಗೆ.
ಅಲ್ಲಿ ಶಿಫ್ಟ್
ಬೆಂಗಳೂರವ್ರು ಏನು ಮಾಡ್ತಾರೆ ರೀ, ಫಾರಿನ್ಗೆ ರೀ.
ಫಾರಿನ್
ಅವ್ರ ತಂದೆ ತಾಯಿ ಅಜ್ಜ ಅಮ್ಮಗಳು ಇಲ್ಲೇ ಇರ್ತಾರೆ. ಅವ್ರ ಸತ್ರ ಮಣ್ಣು ಕೊಡಕ್ಕೆ ಬರುವಂಥ ಅವಕಾಶಗಳು ಇಲ್ದ ಇದ್ದವ್ರು ಎಷ್ಟೋ ತಂದೆ ತಾಯಿ ಯಾರೋ ದುಡ್ಡು ಕಳಿಸ್ತೀವಿ ನೀವ ಮಣ್ಣು ಮಾಡ್ರಿ ಅನ್ನೋ ಕಾಲ್ ಬಂದ್ಬಿಟ್ಟೈತ್ರಿ. ಈ ಆಗಿದ್ದ ಘಟನೆ ಸರ್.
ಫೀಲಿಂಗ್ಸ್ ಇಲ್ರಿ, ಯಾರಿಗೂ ಫೀಲಿಂಗೇ ಇಲ್ಲ.
ಈಗ ಶಿವಮೊಗ್ಗದಲ್ಲಿ ಇದ್ದಾಗ ಆ ಮಗ ಕೋಟಿಗಟ್ಟಲೆ ಗಳಿಸ್ತಾನ್ರಿ ಬೆಂಗಳೂರು ಇದು ಅಮೇರಿಕಾದಾಗ. ಅವ್ರ ತಾಯಿ ಎಕ್ಸ್ಪೈರ್ಡ್ ಆದ್ರ ಸರ, ನಾ ದುಡ್ಡು ಕೊಡ್ತೀನಿ ನೀವು ಅಲ್ಲಿ ಮಣ್ಣು ಮಾಡಿಬಿಡ್ರಿ ಅಂತ.
ಬರಕ್ ಟೈಮು ಇಲ್ರಿ, ಬರಾಕು ಆಗಲ್ಲ ಅವ್ರಿಗೆ.
ದುಡ್ಡು ಐತಿ ಎಲ್ಲ ಐತಿ, ಅಂಥವ್ರಿಗೆ ತನ್ನ ಸ್ವಂತ ತಾಯಿ ಮಣ್ಣಿಗೆ ಬರಾಕ ಇಲ್ಲ ಅಂದ್ರೆ ಮತ್ತೆ ಅಭಿವೃದ್ಧಿ ಅನ್ನೋದು ಎದಕ್ಕೆ? ತನ್ನ ಸ್ವಂತ ಹಡದ ತಾಯಿಗೆ ಮಣ್ಣು ಕೊಡಕ್ ಆಗ್ಲಿಲ್ಲ ಅವ್ರಿಗೆ.
ಅವ್ರ ಆ ಫೀಲಿಂಗ್ ಇದ್ರ ಬರ್ತಾರ್ರಿ.
ಅಲ್ಲ, ಅದನ್ನ ಶಿಕ್ಷಣ ನಮ್ದು ಚೇಂಜ್ ಮಾಡಿಸ್ಬಿಟ್ಟೈತ್ರಿ.
ಹೌದೌದು.
ಅದು ಇಲ್ಲ ಅಂತಂದ್ರ ಬಟ್ ಅಮೇರಿಕಾದಾಗೆಲ್ಲ ಅವ್ರು ಮೊದಲ 12 ವರ್ಷಕ್ಕೆ ಬಿಟ್ಟು ಬಿಡ್ತಾರತ್ತಲ್ಲ, ಅವ್ರಿಗೆ ಆ ಫೀಲಿಂಗ್ ಇರಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಅಟ್ಯಾಚ್ಮೆಂಟ್ ಭಾಳ ಇರ್ತೈತಿ ಮಕ್ಕಳಾಗ, ಮೊಮ್ಮಕ್ಕಳ ತನಾನು ಅಟ್ಯಾಚ್ಮೆಂಟ್ ಇರ್ತದ.
ಹ್ಮ್ ಹ್ಮ್
ಈಗಿನವ್ರು ಮತ್ತ ಅದನ್ನೆಲ್ಲ ಫಾರೆನ್ಕ್ ಹೋಗೋಣ ಅವೆಲ್ಲ ಮರ್ತ್ ಬಿಟ್ಟಾರ.
ಅದಕ್ಕ
ಹಂಗೇನಿಲ್ರಿ, 18 ವರ್ಷಕ್ಕೆ ಅವರು ತಮ್ಗ್ ದುಡ್ಯಾಕ ಕಲಿಸ್ತಾರ್ರಿ ಅವ್ರು.
ಅದೇ ರೀ, ಅದಕ್ಕ ಅವ್ರು ಹೊರಗೆ ಹಾಕ್ತಾರಲ್ಲ,
ಅವರು ದುಡ್ಯಾಕ ಇವನ್ ತಾಯಿ ಅಡಿಗೆ ಮಾಡ್ಕೊಡಂಗಿಲ್ರಿ ಅವ್ರಿಗೆ. 18 ವರ್ಷ ಆಯ್ತಂತಂದ್ರ ಅವನೇ ಮಾಡ್ಬೇಕು. ಅವನ ಮನಿಗೆ ಇದ್ದಂದ್ರ ಮನಿ ಬಾಡಿಗೆ ಕೊಡ್ಬೇಕು, ಊಟದ್ ಕೊಡ್ಬೇಕ್ರಿ ಅವ.
ಹ್ಮ್.
ಅವಂದ ದುಡ್ಡು ಅವನೇ ಕಲಿಬೇಕು.
ಆ ಸಿಸ್ಟಮೇ ನಮ್ಮಲ್ಲಿ ಇಂಡಿಯಾಗ ಬಂದ್ ಹಿಂಗ ಆಗಾಕತ್ತೈತ್ರಿ ಇದು.
ಇಲ್ಲಿ ಹಾ ಮಾಡೈತ್ರಿ. ಈಗ ನಮ್ಮಲ್ಲಿ ಹೆಂಗಿತ್ರಿ?
ಈಗ ಬಂದಿದ್ ಈಗ ಇದೆ ಇಲ್ಲೇ ಈಗ.
ನಾವ್ ಏನ್ ಮಾಡ್ತೇವೆ ಗೊತ್ತೇನ್ರಿ, ಇದ್ದಾಗ ಮುದ್ದು ಮುದ್ದು ಮಾಡಿ ಮಕ್ಳು ನಮ್ಮ ಹತ್ರ ಇರ್ಲಿ. ಅಲ್ಲಿ ಸಿಸ್ಟಮ್ ಬೇರೆನೆ ಐತ್ರಿ. ಅಲ್ಲಿ ನಾವು ತಗೊಳ್ದು ಚಲೋದ ತಗೋವಲ್ಲಿವಿ.
ಅಲ್ರಿ ಮೇಡಮ್, ಇಲ್ಲೇ ನಮ್ಮ ಹಳ್ಳಿಯಲ್ಲಿ ನೋಡ್ರಿ.
ಅಲ್ಲಿದು ಹಂಗಲ್ರಿ ಅದ. ನಾವು ಈಗ ಇಲ್ಲಿ ಕುಂತ ಅಮೇರಿಕದ ಅಮೇರಿಕದ ಅಂತ ಹೇಳ್ತೀವ, ಅಲ್ಲಿ ಇದ್ದಾಗ ಗೊತ್ತಾಗ್ತೈತ್ರಿ ಅದು.
ಹ್ಮ್ ಹ್ಮ್
ಅಲ್ಲಿ ಅವ್ರು ಮಕ್ಕಳನ್ನ ಹೆಂಗ್ ಕಲಿಸ್ತಾರಂದ್ರ ಅವ್ರು ಅಳಾಕತ್ರು ಕೊಡ್ಸಂಗಿಲ್ರಿ ಅವ್ರ.
ಹ್ಮ್
ಅದೇ ಹುಡುಗ ಅತ್ತು ಸಾರಿ ನನ್ಗ್ ಬ್ಯಾಡ ಅಂತ ಹೇಳು ಮಟ ಅವ್ರು ನಾವ್ ಏನ್ ಮಾಡ್ತೇವೆ, ಬಿದ್ದೆಯಪ್ಪ ಬಾ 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 ಅಂತ ಅವ್ರು ಬಿದ್ರಿ ಎಬ್ಸಂಗಿಲ್ರಿ, ಅವನೇ ಹೇಳ್ಬೇಕು.
ಹ್ಮ್ ಹ್ಮ್
ಆಮೇಲೆ ಇನ್ನು ಸಣ್ಣಂದಿರ್ದು ಸ್ವಿಮ್ಮಿಂಗಿಗೆ ಕಲಿಸ್ತಾರ್ರಿ ಅವ್ರು.
ಹೌದು.
ಅವ್ರ ಏನು ಹಿಂಗಿದ, ಅಯ್ಯೋ ನಾವು ಮಗ ಬೀಳ್ತಾನಂತ ಹೆದರ್ತೀವಿ, ಅವ್ರು ಹೆದರಂಗಿಲ್ರಿ, ಅವ್ರು ಕೊಡ್ಸಂಗಿಲ್ಲ.
ಹ್ಮ್
ಆ ಮಗ ತಗೊಂತ ಇದ್ರು ಅವ್ರು ತಿರುಗಿ ನೋಡಂಗಿಲ್ರಿ ಅವ್ರು. ನಾವೇನ್ ಮಾಡ್ತೀವಿ, ಗಪ್ ಬಾಯಿ ಮುಚ್ಚಲಿ ಅಂತ ಲಘು ಕೊಟ್ಟು ಕಳಿಸ್ಬಿಡ್ತೀವಿ. 18 ವರ್ಷಕ್ಕ ಅವರು ತಮ್ಮ ಎಜುಕೇಶನ್ ತಾವೇ ಮಾಡಿಸ್ಕೊತಾರ್ರಿ.
ಹ್ಮ್ ಹೌದು.
ಅವನೇ ದುಡಿಬೇಕು, ಅವನ್ ಅಡಿಗೆ ಅವನೇ ಮಾಡಬೇಕು. ಅಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಮಾಡಂಗಿಲ್ಲ.
ಹಾಂ
ಅಲ್ಲಿ ಗಂಡು ಹುಡುಗಗೂ ಅಡಿಗೆ ಕಲಿಸ್ತಾರ್ರಿ ಅವ್ರು.
ಹಾಂ
ಗಂಡು ಹುಡುಗನು ಅಡಿಗೆ ಮಾಡ್ಬೇಕು.
ಹೌದು.
ಅವ ದುಡಿದು ಮನಿ ಬಾಡಿಗೆನೂ ಅವ್ನ್ ಕೊಡ್ಬೇಕು. ಅದೇ ತಂದೆ ತಾಯಿ ಮನ್ಯಾಗಿದ್ರ ಸಹಿತ ಅವ್ನ್ ಬಾಡಿಗೆ ಕೊಡ್ಬೇಕು. ನಾವು ನಮ್ಮ ಮಕ್ಳಿಗೆ ಇಲ್ಲಿ ಮಾಡಂಗಿಲ್ರಿ.
ಇಲ್ಲ ಇಲ್ರಿ, ಅಲ್ಲಿ ತಪ್ಪೈತೆ.
18 ವರ್ಷ ಆದ್ಮೇಲೆ ನಾವ್ ಏನ್ ಮಾಡ್ತೇವ್ರಿ,
ಇಲ್ರಿ ಮೇಡಮ್, ನೀವು ಹೇಳೋದು ಕರೆಕ್ಟ್.
ಅದು ಅಮೇರಿಕಾ ಸಂಸ್ಕೃತಿ, ನಮ್ಮ ಭಾರತ ಸಂಸ್ಕೃತಿ ಏನ್ ಹೇಳಿಕೊಡ್ತೈತಿ ಅಂತಂದ್ರೆ ಈ ತರ ಸಿಸ್ಟಮ್ ಹೇಳಿಕೊಟ್ಟಿಲ್ಲ ನಮ್ಗೆ.
ಅದ ಅಲ್ರಿ, ಅಲ್ಲಿಗೆ ಬರ್ತೀನಿ ರೀ. ಇಲ್ಲಿ ನಮ್ಮ ಇಲ್ರಿ, ನಮ್ಮ ಮಕ್ಳು ನಾವು ಹೇಳ್ತೀವ್ರಿ, ಸಗಣಿ ಬೆಳೆದಂತ್ರ ಸ್ಟಾರ್ಟ್ ಮಾಡ್ತಾವ್ರಿ. ಸ್ಟಾರ್ಟ್ ದುಡ್ಯಾಕ ಸ್ಟಾರ್ಟ್ ರೀ.
ಅದೇ ರೀ.
ಅಲ್ಲಿ ಬಿಡಿ ಹೇಳ್ತಾರ್ರಿ, ಬಟ್ ನಾವು ಇಲ್ಲಿ ಕೊಡೋದನ್ನ ತಂದೆ ತಾಯಿ ಓಪನ್ ಕೊಡೋದಿಲ್ರಿ. ನಾವು ದುಡ್ದ ದುಡಿತೀವಿ, ನಮ್ಮ ಮಕ್ಳು ಸಗಣಿ ಬೆಳಿತಾರ್ರಿ, ಸಾಲಿಗೆ ಹೋಗ್ತಾರ, ದುಡ್ದಿಂದ ತಂದೆಗೆ ಪಗಾರ ತಂದು
ಪ್ರಾಕ್ಟಿಕಲ್ ಐತಿ ಇಲ್ಲಿ.
ಅಲ್ಲ, ಮೊದಲ್ ಮಾಡ್ತಿದ್ರಿ, ಈಗ ಮಾಡ್ತಾರ್ರಿ ನಮ್ಮ ಮಕ್ಳು.
ಕೊಡ್ತಾರ್ರಿ. ಅದಾವ್ರಿ, ಇಲ್ಲಿ ಮಾಡೋರು ಅದಾರ.
ಮಾಡಕ್ ಬಾಳ ಎಲ್ಲಿಗೋ ಅದಾರ, ನಾ ಇಲ್ಲ ಪೂರ ಅಳಿಸಿ ಹೋಗೈತಿ ಅಂತ ಹೇಳಂಗಿಲ್ರಿ. ನಮ್ ಇದು ಅದಾರ ಭಾಳ.
ಹಾಂ ರೀ,
ಈಗ ಹೇಳಿದ್ರಲ್ರಿ, ನಮ್ಮ ಮಕ್ಳನ್ನ ಈಗ ಅಲ್ಲಿ ಕುಂತ್ಕೊಂಡ್ ರೊಕ್ಕ ಕಳಿಸ್ತಾರ.
ಹಾಂ ರೀ,
ಅಲ್ಲಿ ಅಂತೇವಲ್ರಿ, ಅಲ್ಲಿ ಹಂಗ ಇಲ್ರಿ. ಅಲ್ಲಿ ಅಂದ್ರ ಅವ್ರದ್ದು ಬಂದ್ ಅವ್ರು ಬೆಳೆದಿದ್ದ ಪರಿಸರ ರೀ ಅದ.
ಅದ ರೀ.
ಅವ್ರು ಬೆಳೆದಿದ್ದ
ಈಗ ವೆಸ್ಟ್
ಅಟ್ಯಾಚ್ಮೆಂಟ್ನು ಇರಲ್ರಿ ಅಲ್ಲಿ.
ಪರಿಸರ ಅದ. ಈಗ ನಮ್ ಪರಿಸರದೊಳಗ್ ನಾವ್ ಹೆಂಗ್ ಬೆಳ್ದೇವಿ?
ಅಟ್ಯಾಚ್ಮೆಂಟ್ಸ್ ಕಮ್ಮಿ ಯಾಕಂತಾನೆ ಹೋಗತ್ರಿ.
ಇಲ್ಲಿ ತಂದಿ ತಾಯಿ ಅಜ್ಜ ಅಮ್ಮ ಅನ್ನೋದು ಐತಿ ಇಲ್ಲಿ ಇಂಡಿಯಾದಾಗ.
ಈಗ ನಾವ್ ನೋಡ್ರಿ, ನಾವ್ ಇಷ್ಟು ವಯಸ್ಸಾಯ್ತಂದ್ರು ತಂದೆ ತಾಯಿಗೆ ಅಂಜತಿದ್ದೀವ್ರಿ. ಈಗ ನಮ್ ಮಕ್ಳ ಅಂಜಂಗಿಲ್ಲ, ನಮ್ ಮೊಮ್ಮಕ್ಳ ಅಂಜಂಗಿಲ್ರಿ.
ಹಂಗ
ಈಗ
ಈಗ ಆ ಜನ್ರೇಷನ್ ಐತಲ್ರಿ ಮೇಡಮ್, ಮುಗೀತು.
ನಮ್ಮದಕ್ ಮುಗ್ದೈತ್ರಿ ಈಗ.
ಈಗ ಈಗ ನಿಮ್ಮ ಮೊಮ್ಮಕ್ಕಳ ಜನ್ರೇಷನ್ ಮುಗೋದತ್, ಇದು ಹಿಂದಿಂದ ಮುಗಿದ್ ಬಿಡುತ್ತೆ, ಅವ್ರು ತಪ್ಪು ಬಿಡ್ತಾರೆ.
ಅದೇ ರೀ ನಾವ್ ಹೇಳಾಕತ್ತೀವಲ್ಲ, ಅಲ್ಲಿದ ಅವ್ರ ಕಲ್ಚರ್ಗ್ರಿ ಅದ. ನಮ್ಮದ ನಮ್ಮದ್ ನಾವ್ ಉಳಿಸ್ಕೋಬೇಕಲ್ರಿ.
ಹಾಂ
ನಾವೇನ್ ಮಾಡ್ತೇವಿ, ಮುಂದ್ ಮಕ್ಳಿಗೆ ಡಿಪೆಂಡ್ ಮಾಡಿ ಮಕ್ಳಿಗೆ ಆಸ್ತಿ ಮಾಡ್ತೇವಿ. ಅವ್ರ ಆಸ್ತಿ ಮಾಡಂಗಿಲ್ರಿ.
ಹಾಂ
ತಾವ್ ದುಡ್ದಿದ್ರಿ ಅವ್ರ ಯಾರಿಗ್ ತಾವ್ ಎಂಜಾಯ್ ಮಾಡಿ ಹೊಕ್ಕಾರ್ರಿ. ಅವ್ರ ಮಾರಿ ಹೊಕ್ಕಾರ್ರಿ ಅವ್ರ ಮನಿ ರೀ.
ಹಾಂ ಹಾಂ
ಮಾರಿ ಇದು ಟ್ರಿಪ್ಪಿಗೆ ಹೋಗ್ತಾರ್ರಿ ಸರ್. ಅವ್ರ ತಮ್ಮ ಮನಿ ದುಡ್ದಿದ್ದು ತಾವು ಗಂಡ ಹೆಂಡತಿ ಟ್ರಿಪ್ಪಿಗೆ ಹೋಗ್ಬಿಡ್ತಾವ್ರಿ. ಸಾಯಿ ತನಕ ಟ್ರಿಪ್ನಾಗ ಅಡ್ಡಾಡ್ತಾರ್ರಿ ಅವ್ರ.
ಹಾಂ
ಮಕ್ಳಿಗೆ ಒಂದ್ ಆಸ್ತಿ ಕೊಡಂಗಿಲ್ರಿ ಅವ್ರು. ನಾವೇನ್ ಮಾಡ್ತೇವ್ರಿ, ಮಕ್ಳು ಮೊಮ್ಮಕ್ಳಿಗೆ ಬೇಕಂತ ಹಂಗ ಗಳಿಸೇ ಗಳಿಸ್ತೇವಿ, ಗಳಿಸೇ ಗಳಿಸ್ತೇವ್ರಿ. ಆಮೇಲೆ ನಮ್
ಅಂದ್ರೆ ನಿಮ್ದು
ಬಟ್ ಅದ್ರ
ಸುಖ
ನೆಕ್ಸ್ಟ್ ಪ್ಲಾನ್
ಮೆಂಟಾಲಿಟಿ ನಿಮ್ದ ಇಲ್ಲಿ ಯಾರು ಪ್ರವಾಸ ಮಾಡ್ಬೇಡ ಅಂದಾರ.
ಇನ್ನೊಂದ್ರಿ, ನಾವ್ ಎಲ್ಲಿ ಟ್ರಿಪ್ಪಿಗೆ ಹೋಗಿ ಹೇಳ್ರಿ, ಗಂಡ
ಅಲ್ರಿ?
ಹೆಂಡತಿ ನಾವು
ಅಲ್ಲಲ್ಲ, ಪ್ರಶ್ನೆ ಬಿಟ್ಟು ಮುಂದಕ್ಕೆ ಹೋದ್ರೆ ಈಗ ನೆಕ್ಸ್ಟ್ ಪ್ಲಾನ್ ನಿಮ್ದು ಹೆಂಗೈತಿ ಈಗ ಅಲ್ಲಿ ಹೋಗ್ತಾರೆ?
ನಮ್ದು ಇಲ್ ಬಿಡ್ರಿ, ನಮ್ದೆಲ್ಲ ಹಳೇದ್ರಿ.
ಅಲ್ಲಿ ಹೆಂಗ್ ನಿಮ್ ಕನ್ಫ್ಯೂಷನ್ ಇದೆ ನಿಮ್ದು, ಅರ್ಧ ಅಮೆರಿಕ ಅರ್ಧ ಇಲ್ಲಿ.
ನಾವು ಇಲ್ಲೇ ಇಂಡಿಯಾದಾಗ ಇರೋದು. ಇಲ್ಲ ಇಲ್ಲ, ನಮ್ಮ ದೇಶ ನಮಗ ನಮ್ದು ಒಳ್ಳೇದು, ಅಳವಡ್ಸ್ಕ ಆಗಂಗಿಲ್ರಿ.
ನಮ್ಮ ಭಾರತ ಸಂಸ್ಕೃತಿಯೊಳಗ ಅಮೇರಿಕಾದ ಅಳವಡಿಸ್ಕೊಳಕ್ ಆಗಂಗಿಲ್ಲ.
ನಮ್ಗ ಇಲ್ಲಿ ಏನ್ ಸ್ವತಂತ್ರ ಸಿಗ್ತೈತಿ, ನಮ್ಮಲ್ಲಿ ಇಲ್ಲಿ ಎಷ್ಟು ಖುಷಿ ಸಿಗ್ತೈತಿ, ಅಲ್ಲಿ ಸಿಗಂಗಿಲ್ಲ.
ನಮ್ಮ ಸಂಸ್ಕೃತಿ ಒಳಗ
ಅದು ದೂರದ ಬಿಟ್ರಿ. ಅಲ್ಲೆಲ್ಲ ರೂಲ್ಸ್ ರೂಲ್ಸ್ ರೂಲ್ಸ್, ಒಂದ್ ದಾಟ್ಬೇಕಂದ್ರು ರೂಲ್ಸ್, ಒಂದ್ ಭಾಳ ರೂಲ್ಸ್ ರೀ ಅಲ್ಲಿ. ಒಂದಿಷ್ಟು ಚಲೋ ರೂಲ್ಸ್ ಅದಾವ. ಯಾಕಂತಂದ್ರೆ ಸಿಗ್ನಲ್ ಎಲ್ಲ ದಾಟು ಅಂತವು, ಅವೆಲ್ಲ ರೂಲ್ಸ್ ಚಲೋ ಅದಾವು. ನಾವು ಅಲ್ಲಿ ಅಡ್ಡ ಹೋಗ್ಬಾರ್ದು, ಅವು ಒಂದಿಷ್ಟು ಭಾಳ ಕಟ್ಟುನಿಟ್ಟುಗಳದಾವ. ಅಲ್ಲಿ ನಮ್ಗೆ ಬಾಳಕ್ ಆಗಂಗಿಲ್ರಿ. ಅಲ್ಲಿ ಆಗಂಗಿಲ್ಲ. ನಾವು ಬಂದಿದ್ದು ಬೆಳೆದಿದ್ದು ಬೇರೆ ಇರ್ತೈತಲ್ಲ.
ಅವರು ರೋಡ್ಗಳನ್ನ ಹೆಂಗ ಶಿಸ್ತು ಮಾಡೋರು, ಸಮಾಜಗಳನ್ನ ಹಂಗೆ ಮಾಡ್ಕೊಂಡಿದ್ದಾರೆ.
ಓ ಹೌದ್ರಿ, ಖರೆ.
ಅಟ್ಟೆ ನೀಟಾಗಿ ಇಟ್ಕೊಂಡ್ಬಿಟ್ಟಾರ ದೂರ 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 ದೂರ.
ಇಲ್ರಿ, ಖರೆ ಖರೆ.
ಇಲ್ಲೆಲ್ಲ ಜನಸಂಖ್ಯೆ
ರೋಡ್ ಸಿಸ್ಟಮ್
ಅಲ್ಲೇ ಅಟ್ಯಾಚ್ಮೆಂಟ್ ತಂದಿ ತಾಯಿ ಅನ್ನೋದು ಇಲ್ರಿ ಅಲ್ಲಿ.
ಜಾಸ್ತಿ ಅದ ರೀ. ನಾವ್ ರೋಡ್ ಆ ರೀತಿ ಕ್ರಾಸ್ ಮಾಡಿದ್ರ ನಮ್ದಂಗ್ ನಡೀತೈತಿ. ಅವೆಲ್ಲ ಒಂದೊಂದ್ ಮನಿ ಇರ್ತಾವ.
ಅಲ್ಲ, ಅಲ್ಲಿ ಪೊಲೀಸರಿಗೆ ನಾವ್ ಇಲ್ಲಿ ಹೆದರ್ತೀವ್ರಿ, ಅಲ್ಲಿ ಪೊಲೀಸರಿಗೆ ಹೆದರಂಗಿಲ್ಲ. ಯಾಕಂತ ಅಂದ್ರೆ ಕಾನೂನು ಬಾಯಿರ್ ಮಾಡಿದ್ರಷ್ಟ ಪೊಲೀಸಿಗೆ ಹೆದರ್ತಾರ. ಅಲ್ಲಿ ಪೊಲೀಸರು ಸಹಿತ ಎಷ್ಟು ಫ್ರೆಂಡ್ಸ್ ಎಲ್ಲ ತರ ಇರ್ತಾರ್ರಿ ಅಲ್ಲಿ.
ಅಲ್ಲೇ ಮಕ್ಕಳಿಗೆ ಹೊಡಿಯುವಂತ ಶಕ್ತಿನೂ ಪೇರೆಂಟ್ಸ್ ಇರಂಗಿಲ್ಲ
ಹಂಗಿರುದಿಲ್ರಿ.
ಇಲ್ಲ
ಅಮೇರಿಕಾದಾಗ. ನಮ್ ಇಂಡಿಯಾದಾಗ ಹಂಗಿಲ್ಲ, ದಬ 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 ಹಾಕೊಂಡ್ ಹೊಡೆದ್
ಹೋದ ಕೂಡ್ಲೇ ರೀ, ಕೇಳಿರ್ಲಿ, ಹೋದ್ ಕೂಡ್ಲೆ ಸ್ಕೂಲ್ಗೆ ಹೋದ ಕೂಡ್ಲೆ ಪೊಲೀಸ್ ನಂಬರ್ ಟೀಚರ್ಗಳು ಕೊಟ್ಟು ಬಿಡ್ತಾರ್ರಿ. ಫಸ್ಟ್ ಕೇಳ್ತಾರ್ರಿ ಪೇರೆಂಟ್ಸ್, ನಿಮ್ ತಂದೆ ತಾಯಿ ಬೈತಾರ ಹೊಯ್ತಾರ ಅಂತ ಕೇಳಿದ್ರ 109 ಆ ಹುಡುಗರನ್ನ ಡಯಲ್ ಮಾಡಿಬಿಡ್ತಾರ್ರಿ.
ಸರ್ ಮೊಬೈಲ್ ತಕೊಂಡು.
ನಾವ್ ಮಾಡಕ್
ನಾ ಬೈಯಂಗಿಲ್ರಿ ಅಲ್ಲಿ.
ಓಕೆ.
ಗೆಳೆಯರೆ, ಇನ್ನು ಕಂಟಿನ್ಯೂ ಆಗತ್ತಿದ. ಇನ್ನು ಮುಂದಕ್ಕೆ ಏನಿದೆ ಸರ್ ಈಗ?
ಈಗೊಂದು ಅರ್ಧ ತಾಸು ಓಡಾಡ್ಕೊಂಡಿರ್ಲಿ ಆರಾಮಾಗಿ.
ಅರ್ಧ ತಾಸು ಓಡಾಡ್ಕೊಂಡಿರ್ಬೇಕಂತೆ. ನೀವು ದಂಪತಿಗಳು ಹುಷಾರಪ್ಪ.
ಕಷಾಯ
ಮುಂದುವರಿಲಿ. ಮತ್ ನೆಕ್ಸ್ಟ್ ಕಂಟಿನ್ಯೂ ಭೇಟಿ ಆಗ್ತೀವಿ. ಒಂದು ಅರ್ಧ ಗಂಟೆ ಟೀ ಬ್ರೇಕ್. ಬರ್ರಿ.
ಕಷಾಯ ಬೇಕ್ರಿ ಸರ.
ಕಷಾಯ ರೀ. ಹಾ, ಏ ಬರ್ರಿಪ್ಪ, ಆಯ್ತು ಬರ್ರಿ ತೋರ್ಸನ್.
ಘಾಟಿಗೆ ಬಂದು ಕಷಾಯ ಬಗಸ್ಬೇಕು. ಚಂದ ಬಂದಿತ್ತು ಅವ್ರದ್ದು.
ಹಾ, ಹಾ, ಸೂಪರ್. ಹಾ ಹಾ, herbal
Herbal lipstick, herbal natural lipstick.
ವಾ ವಾ ವಾ, ವಾ ವಾ, ಸೂಪರ್. ಹಾ ಹಾ ಹಾ, ಬರ್ರಿ ಡಾಕ್ಟರ್. ಹಾ, ಬಂದ್ರಿ ಈಗ.
ಬೇಡ, ಆಗ್ಲ ಲಿಪ್ಟಿಕ್ ನಮ್ಮ ಚೆನ್ನಾಗ್ ಬರಲ್ಲ.
ಹಾ, ಆನ್ ಮಾಡಿದೀವಿ. ಹಾ
ಫೋಟೋಗೆಲ್ಲ.
ಹಾ
ಇದು ಒನ್ನಾಂಬರಿ ಹೌದ್ರಿ?
ಹಾ
ಅಲ್ಲ, ಇದು ಒನ್ನ ಆವರಿಕೆ ಅಂತ ಕರಿತೀವಿ ನಾವು.
ಹಾ ಹಾ, ನಾವು ಹೊನ್ನಂಬ್ರಿ ಅಂತೀವಿ.
ಅಂದ್ರೆ ಒನ್ನಂಬರಿ ಅಂತ ಹೇಳ್ತಿರಲ್ಲ, ಒನ್ನ ಆವರಿಕೆ ಅಂದ್ರೆ ಒಂದಿನಷ್ಟು ಗುಣ ಇರುವಂತ ಒಂದು ಗಿಡ ಇದು.
ಹಾ, ಹ್ಮ್ ಹ್ಮ್ ಹ್ಮ್
ಸೊ ಇದೇನು ನಮ್ಮ ಈಗ ಬೇಸಿಗೆ ಕಾಲ ಇದೆಯಲ್ಲ, ಬೇಸಿಗೆ ಕಾಲಕ್ಕೆ ಒಂದು ಪರಿಪೂರ್ಣವಾದ ಆಹಾರ ಇದು.
ಹ್ಮ್ ಹ್ಮ್
ಸೊ ಇದ್ರ ತೊಪ್ಪಲ ಇದೆಯಲ್ಲ, ಈ ತೊಪ್ಪಲ ಮತ್ತೆ ಅವರೇ ಬೇಳೆ, ಆ ಎರಡನ್ನೂ ಹಾಕಿ ಸಾಂಬಾರು ಮಾಡ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ ಸಾಂಬಾರು.
ಹ್ಮ್ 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 ಹ್ಮ್
ದೇಹವನ್ನ ಇಡೀ ಬೇಸಿಗೆನಲ್ಲಿ ತಂಪಾಗಿಡುವಂತ ಕೆಲಸ ಮಾಡ್ತದೆ ಒಂದು. ಆಮೇಲೆ ಎರಡನೇದು, ನಾವೀಗೆಲ್ಲ ಇದರಲ್ಲಿ ಬಣ್ಣ ಇದೆ, ಇದರಲ್ಲಿ ರುಚಿ ಇದೆ, ಇದರಲ್ಲಿ ಶಕ್ತಿ ಇದೆ, ಸೂಪರ್ ಡಸ್ಟ್ ಅಷ್ಟ್ ಚಂದ ಹೇಳ್ತಾರೆ, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಸೂಪರ್ ಡಸ್ಟ್ ಅಂದ್ರೆ ಚೆನ್ನಾಗಿರೋ ಧೂಳಲ್ಲಿ ಇನ್ನೂ ಚೆನ್ನಾಗಿರೋ ಧೂಳು, ಅದನ್ನ ಕುಡಿಸ್ತಾ ಇದಾರೆ, ನಾವು ಕುಡಿತಾ ಇದೀವಿ. ನಮ್ಮ ಮೂರ್ಖ ಪೆಟ್ಟಿಗೆಯಲ್ಲಿ ಹೇಳ್ತಾರಲ್ಲ ಅದು.
ಹ್ಮ್ ಹ್ಮ್
ಆಕ್ಚುಲಿ ಚಾ ಅಂತ ಹೇಳಿದ್ರೆ ಇದು ಒರಿಜಿನಲ್ ನಮ್ಮ ಬಯಲ್ಸೀಮೆ ಚಾ ಇದು. ನಾನು ಊಟಿದ್ ಕುಡಿತೀನಿ, ಕಾಶ್ಮೀರದ ಕುಡಿತೀನಿ ಅಂತ ಹೇಳ್ತಾರೆ, ಅದು ನಮ್ದಲ್ಲ. ಪ್ರಕೃತಿಗೆ ನಾವು ಎಲ್ಲಿದ್ದೇವೆ, ನಮ್ಮ ಸುತ್ತಮುತ್ತ 10, 15, 20, 30 ಕಿಲೋಮೀಟರ್ಗಳ ಒಳಗಡೆ ಸಿಗುವಂತ ಆಹಾರ ಮಾತ್ರ ನಮ್ದು. ಉಳಿದಿದ್ದ ಆಚೆಯಿಂದ ತರೋದು ನಮ್ಮ ಆಹಾರ ಅಲ್ಲ. ಸೊ ಇದು ಬೇಸಿಗೆನಲ್ಲಿ ಪರಿಪೂರ್ಣವಾದ ಒಂದು ಆಹಾರ ಸಿಗುತ್ತೆ.
ಆಯುರ್ವೇದಿಕ್ದವ್ರು ಅದನ್ನೇ ಹೇಳ್ತಾರೆ.
ಇದು ಒಂದು ಮೇಜರ್ ಆಗಿರೋದು. ಇನ್ನು ಚಾ ಇದೆಯಲ್ಲ, ಸೊ ಇದರ ಚಾನ ನಾವು ಬೇಸಿಗೆನಲ್ಲಿ ಹೆಚ್ಚೆಚ್ಚು ಕುಡಿತಾ ಹೋದ್ರೆ, ಹೂವನ್ನ ಕಲೆಕ್ಟ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ರು ಚಾ ಕುಡಿದ್ರೆ ಇಡೀ ದೇಹವನ್ನ ತಂಪಾಗಿ ಇಟ್ಕೊಳ್ಳುವಂತ ಕೆಲಸ ಮಾಡುತ್ತೆ.
ಬಟ್ ಸರ್, ಇದು ಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು ಹಾಕ್ಲಿಕ್ಕ, ಹಣ್ಣು ಹಾಕ್ಲಿಕ್ಕಂತ ಮಾಡ್ತಿದೀವಿ ನಾವು.
ಸೊ ಮುಂಚೆ ಎಲ್ಲ ನೀವು ಬಾಳೆಹಣ್ಣಿಗೆ ಹೋದ್ರಿ, ನಮ್ಗೆ ಒಂದ್ ಹೊರೆ ತಗೊಂಬಂದ್ ಬೆಳಿಗ್ಗೆ ದನದ ಮಗ್ಳಿಗೆ ಹಾಕಿದ್ರೆ ರೊಟ್ಟಿ ಕೊಡ್ತಾ ಇದ್ರು
ಹ್ಮ್ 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 ನಮ್ಮ
ಹಿಂದೆ ನಾವು ಚಿಕ್ಕವರಿದ್ದಾಗ. ಬೆಳಿಗ್ಗೆ ಒಂದ್ ಹೊರೆ ತಂದು ಹಾಕ್ಬೇಕಿತ್ತು, ಮಗ್ಲು ಸೊಪ್ಪು ಅಂತ ಕರಿತಿದ್ವಿ ನಾವು. ಆ ದನಗಳು ಸಮೃದ್ಧಿಯಾಗಿ ಇದ್ರಲ್ಲಿ ತಂಪಾಗಿ ಮಲ್ಕೊಳ್ಳೋವು.
ಓಹೋ,
ಆಮೇಲೆ ನಮ್ಮ ಹೊಲಕ್ಕೆ ಬೇಕಾದ ಎಲ್ಲ ಪೋಷಕಾಂಶಗಳು ಈ ಸೊಪ್ಪಲ್ಲಿ ಸಿಕ್ತ, ಗೊಬ್ಬರ ಆಗ್ತಿತ್ತು.
ಗೊಬ್ಬರ ಹಾಕ್ತಿತ್ತು ಅವ ಹಾಕಿದ ಗಂಜಲು ಸಗಣಿ ಎಲ್ಲ.
ಸೊ ಗೊಬ್ಬರ ಅವಾಗ ಯಾಕೆ ಚೆನ್ನಾಗಿ ಬರ್ತಾ ಇತ್ತು ಅಂದ್ರೆ, ಸೊ ಈ ಸೊಪ್ಪುಗಳೆಲ್ಲ ಅದ್ರಲ್ಲೂ ಸೇರ್ಕೊಳ್ತಾ ಇತ್ತು. ಈಗ ಅದಿಲ್ಲ.
ಈಗ ಸಿಗದೇ ಇಲ್ರಿ, ಈಗ ಬಾಳ ಕಡಿಮೆ ಆಗ್ಯದ.
ಆಮೇಲೆ ನೀವು ಆಮೇಲೆ ಈಗ ನೀವೆಲ್ಲ ಇದಕ್ಕೆ ಹೋಗ್ತಿರ್ತೀರಿ ಟೂರ್ಗಳಿಗೆ, ಅಲ್ಲಿಗೆ ಇಲ್ಲಿಗೆ ಹೋದಾಗ ಎಲ್ಲ ಪ್ಲೇಸ್ಗಳಲ್ಲಿ ಬಾಟ್ಲೊಳಗೆ ಹಾಕಿ ಇಟ್ಕೊಂಡಿರ್ತಾರೆ, ನೋಡಿರ್ತೀರಿ. ಎಲ್ಲ ಟೂರಿಸಂ ಪ್ಲೇಸ್ಗಳೊಳಗಡೆ ಇದು ಒಂದಷ್ಟು ಬೇರುಗಳು ಹಾಕಿರ್ತಾರೆ, ಲಾವಂಚದ ಬೇರು ಅದು ಇದು ಹಾಕಿ ಎರಡು ಚಕ್ಕೆ ಹಾಕಿ 100 ರೂಪಾಯಿ ಖಾಲಿ ಬಾಟ್ಲು ಕೊಟ್ಟು ಕಳಿಸ್ತಾನೆ. ಖುಷಿಯಾಗಿ ತೊಗೊಂಬರ್ತೀವಿ ನಾವು. ಸೊ ಇದು ನಿಮ್ಮ ಎಣ್ಣೆ ಒಳಗಡೆ ಹಾಕ್ಬಿಟ್ರೆ ತುಂಬ ತಂಪಾಗಿರುತ್ತೆ. ಸೊ ನೆತ್ತಿಯನ್ನು ತಂಪಾಗಿಡುವಂಥ ಕೆಲಸ ಮಾಡ್ತದೆ ಇದು ಒಂದು. ಆಮೇಲೆ ಈ ಮಲೆನಾಡಿಗೆ ಅಷ್ಟೇ ಸೀಮಿತ ಇದ್ದಿದ್ದು ಅಡಿಕೆ, ಅಡಿಕೆ ನಮ್ದು ಅಲ್ವೇ ಅಲ್ಲ. ಸೊ ಅಲ್ಲಿ ನಮ್ಮಲ್ಲೆಲ್ಲ ಬಳಸ್ತಾ ಇದ್ದಿದ್ದು ಈ ಚಕ್ಕೆ ಇದೆಯಲ್ಲ, ಸೊ ಇದು ನಮಗೆ ಎಲೆ ಜೊತೆ ಬಳಸ್ತಾ ಇದ್ದಿದ್ದು.
ಅಡಿಕೆ ಬದಲಾಗಿ
ಅಡಿಕೆ ಬದಲಾಗಿ ಚಕ್ಕೆ ಇದೆಯಲ್ಲ, ಈ ಚಕ್ಕೆನ ಬಳಸ್ತಾ ಇದ್ರು ಇದನ್ನ. ಸೊ ಇದು ತಿನ್ನೋದ್ರಿಂದ ಒಸಡು ಮತ್ತೆ ಹಲ್ಲು, ನಮ್ಮ ಅವದಿರು ನಮ್ಮ ಅಜ್ಜಿಯರು ಯಾಕೆ 100 ವರ್ಷ ಸತ್ತಾಗ್ಲೂ ಅಲ್ಲಿ ಇಟ್ಕೊಂಡಿದ್ರು ಅಂದ್ರೆ ಇವು ಗುಟ್ಟು. ಸೊ ಈಗ ನಾವು ರೆಡ್ ಆಕ್ಸೈಡ್ ಅಡಿಕೆ ತಿನ್ಕೊಂಡು ಎಲ್ಲವನ್ನು ಕಳ್ಕೊಳ್ತಾ ಇದ್ದಾವೆ. ಸೊ ಇದು ತುಂಬಾ ಒಂದು ಅಮೂಲ್ಯವಾದ, ಅಂದ್ರೆ ಒಸಡು ಮತ್ತೆ ಹಲ್ಲನ್ನು ಕಾಪಾಡುವಂಥ ಗುಣ ಇರುವಂಥದ್ದು. ಸೊ ಇದು ನಮ್ಮ ಹರ್ಬಲ್ ಟೀ ಅಂತ ಏನ್ ಹೇಳ್ತೀರಲ್ಲ, ಸೊ ಇದು ಒರಿಜಿನಲ್ ಹರ್ಬಲ್ ಟೀ. ಇದು
ಅದು ಎಲೆನ ಟೀ ಮಾಡೋದು, ಬೀಜ?
ಹೂವು ಸರ್ ಟೀ ಮಾಡೋದು, ಸೊಪ್ಪು ಸಾಂಬಾರ್ ಮಾಡೋದು.
ಈ ಕಾಯಿ ಇಲ್ಲ,
ಕಾಯಿ ಬಳಸಲ್ಲ,
ಕಾಯಿ.
ಮತ್ತೆ ಈ ಸೊಪ್ಪು ಇದನ್ನ ಪಲ್ಯ ಮಾಡ್ಬೋದ್ರಿ?
ಹಾ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರ್. ಒಂದು ನಿಮ್ಗೆ ಯಾವಾಗ್ಲೂ ಅದು ಹೇಳ್ತಾ ಇರ್ತೀನಿ, ಇದನ್ನ ಮಾಡ್ಬೋದಾ ಇದನ್ನ ಮಾಡ್ಬೋದಾ ಅಂತ ಕೇಳ್ತಾ ಇದ್ರಲ್ಲ, ಸೊ ನನ್ಗೆ ತುಂಬಾ ನೋವಿದೆ. ಏನಂತ ಹೇಳಿದ್ರೆ, ಇವತ್ತು ಕೆಳವರ್ಗದ ಜನ ತಿಂತಾ ಇರುವಂಥದ್ದು ಎಲ್ಲ ಒಲಬೆಲಿ ಸೊಪ್ಪುಗಳೇ. ಅವ್ರು ಯಾರು ನನ್ಗೆ 15 ವರ್ಷ ಬೇಕಾಗಿದೆ, ಇನ್ನೂ ಸಾಕಾಗಿಲ್ಲ. ಯಾರು ಬಾಯ್ಬಿಟ್ಟು ಹೇಳಲ್ಲ. ಅದನ್ನ ತಿಂತಾರೆ ಅಂದ್ರೆ ಗತಿ ಇಲ್ಲವರು ಅಂತ ಅಂದ್ಕೊಂಡಿದ್ದಾರೆ.
ಅದು ಸಹಜವಾಗಿ
ಸಹಜವಾಗಿ ಆ ಸಹಜತೆ ನಾನು ಅದನ್ನ ಹೇಳಿದ್ದಲ್ಲ, ಸೀರೆ ಉಡಿಸಿ ಸೀರೆ ಧಾನ್ಯ ಮಾಡಿ ನಮ್ಮ ಹೊಟ್ಟೆ ಕಿತ್ಕೊಂಡ್ರಲ್ವಾ, ಇದನ್ನು ಅದೇ ಥರದಲ್ಲಿ ಕಿತ್ತಾಕಿ ಸೊ ನಮ್ಮನ್ನ ರೋಗಿಷ್ಠಗಳನ್ನ ಮಾಡೋಕ್ಕೆ ದೊಡ್ಡ ಪಿತೂರುಗಳಿದೆ. ಸೊ ಹಂಗಾಗಿ ನಾವು ಒಂಚೂರು ಪ್ರಕೃತಿ ಕಡೆ ಬಂದ್ರೆ ಸೊ ನಮ್ಮ ಆರೋಗ್ಯನ ನಮ್ಮ ಕೈಲಿ ಇಟ್ಕೊಳಕ್ ಸಾಧ್ಯ ಆಗುತ್ತೆ.
ಇದು ಪಲ್ಯ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ ಬಿಡ್ರಿ. ನಮ್ಮ ಬರೇ ನಮ್ಮಲ್ಲಿ ಹಣ್ಣು ಹಾಕಕ್ಕೆ ಮಾಡಿಟ್ಟಿದ್ವಿ.
ಸಾಂಬಾರ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಾಳೆಹಣ್ಣು ಹಾಕಿದ್ರೆ ಆ ಪರಿಮಳನೇ ಬೇರೆ ಒಂಥರ ಇರ್ತದೆ.
ನಿಂಬೆ ಹಣ್ಣಿನ ಇದ್ರೊಳಗೆ ಹಾಕಿ.
ಹೌದು ಹೌದು ಹೌದು.
ಆಮೇಲೆ ಮಾವಿನಕಾಯಿ.
ಪಾಂಡವ್ರು ಇಡ್ತಿದ್ವಲ್ರಿ, ಅದ್ರ ಮ್ಯಾಗ
ಹಾ, ಚುಚ್ಚೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ಅದು ದೇವಳಿಗೆನಲ್ಲಿ.
ಎಲೆ ಒಣಗಿಸಿ ಹುರಿದು ಕೊಬ್ಬರಿ ಎಣ್ಣೆ ಪಿಗ್ಮೆಂಟೇಶನ್ ಕಡಿಮೆ ಆಗ್ತಂತಲ್ಲ.
ಇಲ್ಲ, ಇದು ಹೂವಿದೆಯಲ್ಲ, ಹೂವನ್ನ ಎಣ್ಣೆ ಒಳಗೆ ಹಾಕಿದ್ರೆ ಸಾಕು.
ಬರೀ ಹಸಿ ಹೂವು,
ಹಸಿ ಹೂವನ್ನ ಅದ್ರೊಳಗೆ ಹಾಕಿದ್ರೆ ಸಾಕು. ಕೊಬ್ಬರಿ ಎಣ್ಣೆ ಯಾವ್ದು ತಲೆಗೆ ಬಳಸ್ತೀವಿ ಅದು ಹಾಕಿದ್ರೆ ತಂಪು ಮಾಡ್ತದೆ.
ಪಿಗ್ಮೆಂಟೇಶನ್ ಸಂಬಂಧ ಏನಿಲ್ಲ
ಇಲ್ಲ,
ಸರ್. ಇದು ಮೊಣಕಾಲ್ಮೂರು ಒಂದು
ಬೆಣ್ಣೆ ಕಾಸ್ತಾರಲ್ಲ
ದೇವಸ್ಥಾನ, ಮರಳು ಸಿದ್ದೇಶ್ವರ ದೇವಸ್ಥಾನ, ಇದೇ ಹೂವ ಅವ್ರು ಬಳಸೋದು ವಿಶೇಷವಾಗಿ.
ಅದು ಆಕ್ಚುಲಿ ಒಂದ ಅವರಿಕೆ ಅದದು, ಒಂದಿಂದದು ನಮಗೆ ಗೊತ್ತಿಲ್ಲ ಅದು.
ಕಾಡು ಬಂಗಾರ ಅಂತ ಹೇಳ್ತಾರಂತ ಅವರು, ಅದೇ ಹೂವನ್ನೇ ಬಳಸ್ತಾರ.
ಆಮೇಲೆ ಇದನ್ನ ಸೊಪ್ಪು ಹುರಿದು
ತವರಿಕೆ ಅಂತಾರೆ. ಇದರಲ್ಲಿ ನೆಲ ಅವರಿಕೆ ಅಂತ ಒಂದಿದೆ.
ಎಣ್ಣೆ ಒಳಗ, ಹಸಿ ಎಣ್ಣೆ ಒಳಗ ಹಂಗ ಹಾಕಿ
ಅದ್ರೊಳಗೆ ಬಾಟ್ಲೊಳಗೆ ಹಾಕಿಟ್ರೆ ಆಯ್ತು. ಎಣ್ಣೆ ಕೆಡಲ್ಲ.
ಅದು ಸೊಪ್ಪು ಪಲ್ಯ ಮಾಡೋದು ಬೇಯಿಸಿ ಅಲ್ಲ?
ಸೊಪ್ಪು ಸಾಂಬಾರ್ ತುಂಬಾ ಚೆನ್ನಾಗಿರುತ್ತೆ. ವಿಶೇಷವಾಗಿ ನಮ್ಮಲ್ಲಿ ಅವರೇ ಬೇಳೆ ಜೊತೆ ಮಾಡ್ತಾರೆ ಅದನ್ನ. ಬೇಸಿಗೆ ಸೊಪ್ಪು.
ನಾವು ಸಣ್ಣವ್ರಿದ್ದಾಗ ಕೇಳಿದ್ದಂದ್ರಿ, ಈಗ ಯಾರೇ ಕಾಲ್ ಅದು ಮುರ್ಕೊಂಡಿರ್ತಾರಲ್ಲ, ಅವ್ರಿಗೆ ಅದನ್ನ ಕಟ್ತಿದ್ರು. ಅದು ಬೆಚ್ಚಗಿದ್ದು ಕಾಲ್ ನೋವು, ಮೊಳಕಾಲ್
ಇದಲ್ಲ, ಇನ್ನೊಂದು ತಂಗಡಿ, ಇನ್ನೊಂದು ಇನ್ನೊಂದು ಇನ್ನು ಹೌದಾ?
ನಮ್ಮಲ್ಲಿ ಇದೇ ಬೆಳೆಸ್ತಿದ್ರು ಬಿಜಾಪುರದಲ್ಲಿ.
ಹಾ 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 ಇಲ್ಲ, ಅಂಗಡಿ ಗಿಡ ಅಂತ ಹೇಳಿದೆ, ಅದು ಸೇಮ್ ಬೇರೆ ತರ ಬರ್ತದೆ, ಸ್ವಲ್ಪ ಉದ್ದುದ್ದ ಎಲೆ ಬರ್ತದೆ.
ಅದನ್ನ ಇದನ್ನ
ಅದು ಹಾಕಿ ಕಟ್ಬಿಟ್ರೆ ಸೊ ನಿಮ್ಗೆ ಒಂದು 15 ದಿನದಲ್ಲಿ ಮೂಳೆ ಜಾಯಿಂಟ್ ಮಾಡಕ್ ಬಿಡುತ್ತೆ.
ನಮ್ಮಲ್ಲಿ ಇನ್ನೊಂದು ಮತ್ತೆ ಅದು ಇದು ಬರ್ತದಲ್ರಿ, ದತುರಾ ಗಿಡ.
ಅಲ್ಲ, ಇರ್ಬೋದು, ಗೊತ್ತಿಲ್ಲ. ಹಾ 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 ಹಾ
ಇಲ್ರಿ, ದತುರಾ ಅಂದ್ರ
ಅದೇ ಹಳದಿ ಹೂವು ಬರ್ತದಲ್ಲ, ಮುಳ್ಳೆಲ್ಲ ಬರ್ತದಲ್ಲ.
ಆ ಎಲಿ ಎಣ್ಣೆಯಲ್ಲಿ ಬಿಸಿ, ತವಿಯಲ್ಲಿ ಬಿಸಿ ಮಾಡಿ ಕಟ್ತಿದ್ರು ಬೆಚ್ಚಗ ಅಂತ ಹೇಳಿ. ಅದು
ಎಲೆ ಮುಳ್ಳು ಮುಳ್ಳು ಇರ್ತದ್ರಿ, ಅದ್ ಹೆಂಗ್ ಬೇಸಿ ಮಾಡ್ಕಟ್ಲಿಕ್ಕೆ?
ಅದಕ್ ಮುಳ್ಳು ಇರಲ್ರಿ.
ಅಲ್ಲ, ಇನ್ನೊಂದು ದತ್ತೂರದಲ್ಲಿ ಎರಡಿದೆ. ಉಂಡೆ ಕಾಯ್ದು ಒಂದು ಬರ್ತದೆ, ಮುಳ್ಕಾಯ್ದು ಬರ್ತದಲ್ಲ, ಅದನ್ನು ಉಷ್ಟುದ್ದ ಹೂವು ಬರ್ತದಲ್ಲ, ಅದನ್ನು ದತ್ತೂರ ಹೇಳ್ತಾರೆ.
ಕನ್ನಡದಲ್ಲಿ
ಅಲ್ಲ, ನಮ್ ಕಡೆ ಕರೆಮೂತಿ ಎಲೆ ಅಂತ ಹೇಳ್ತಾರೆ.
ಕರ್ಗೆ ಸ್ವಲ್ಪ ಇರ್ತದೆ ಹೇಳ್ತಾರೆ.
ಹೌದು.
ಇಲ್ಲ, ಇತ್ತ ಒಂದೊಂದ್ ಕಡೆ ಒಂದೊಂದು ಹೆಸರು ಇರ್ತದೆ, ಬಳಸ್ಕೊಳ್ತಾ ಹೋಗೋದಷ್ಟೇ.
ಓಕೆ ಸರ್, ಈಗ ಈ ಮಿರ್ಚಿ ಮಾಡ್ತೀನಿ ಅಂದ್ರಲ್ಲ,
ಓಕೆ ಸರ್. ಭಾಳ ಐತ್ರಿ ಸರ್, ಭಾಳ ಐತ್ರಿ. ಒನ್ನ ಹಾವರಿಕೆ ಅಂತ ನಮ್ ಕಡೆ ಎಲ್ಲ ತಂಟೆ ಸೊಪ್ಪು ಅಂತ.
ಅವ್ರಿ ಹೂವು ಅಂತೀವಿ.
ನಮ್ ಕಡೆ ಈ ಕಡೆ ತವರ್ಕೆ, ಒನ್ನಾಂಬರಿ ಅಂತಾರೆ, ಒನ್ನ ಆವರಿಕೆ ಅಂತಾರೆ.
ನಾವು ಅವ್ರಿ ಹೂವು, ಅವ್ರಿ ಗಿಡ ಅಂತೀವ್ರಿ ಇದಕ್ಕೆ.
ಹಾ.
ಅವ್ರಿ
ಅಲ್ಲ ಐತೆ ನೋಡ ನಾ ಕಪಾಟೊಳಗ
ಇನ್ನೊಂದ್ ಐತ ತುಂಬ.
ಅಲ್ಲಿ ಸುಲಭ ಮಾಡಿ ಹೋಗ್ ಹೋಗ್ ಜಲ್ದಿ ಹೋಗ ಜಯಂತಣ, ನಿಂದ ಇದಾಗ ಉಂಟ ಹೋಗ.
ಇರ್ಲೇಕ ನೀನು.
ದೇವಿ ಏನ್ ಬರಲ್ಲ.
ಇದಕ್ಕೆ ಕಾಬಾಳೆ ಅಂತ ಕರಿತೀವಿ ನಾವು. ಇದು ಹೆಚ್ಚು ಕಡಿಮೆ ಎಲ್ಲರೂ ಅಂದ್ಕೊಂಡಿರೋದು, ಬಳಸ್ತಾ ಇರೋದು ಅಲಂಕಾರಿಕ ಸಸ್ಯ ಅಂತ. ಆದರೆ ಮೂಲ ದಕ್ಷಿಣ ಅಮೇರಿಕಾದಿಂದ ಬಂದಿರೋದು. ದಕ್ಷಿಣ ಅಮೇರಿಕಾದೊಳಗೆ ನೂರಾರು ವರ್ಷಗಳಿಂದ ಇದನ್ನು ಆಹಾರದ ಸಸ್ಯ ಅಂತಲೇ ಬೆಳೆಸಿದ್ದು. ಇದ್ರ ಗಡ್ಡೆ ಬರ್ತದೆ ಕೆಳಗೆ, ಅದರಿಂದ ನೀವು ಪಲ್ಯ ಮಾಡ್ಬೋದು. ಬಟಾಟಿ ಪಲ್ಯ ಮಾಡಿದಂಗೆ ಅದನ್ನು ಪಲ್ಯ ಮಾಡೋದು. ಸ್ವಲ್ಪ ಹೆಚ್ಚು ಬೇಯಿಸ್ಬೇಕಾಗ್ತದೆ. ಹೂವು ಕೂಡ ತಿನ್ಬೋದು. ಎಲೆ ದನಗಳಿಗೆ ಮೇವು.
ಹಾ, ಕರಿಬಾಳೆ, ಕಾಬಾಳೆ,
ಕಾಬಾಳೆ.
ಎಲ್ಲ ಥರದ ಬೇರೆ ಬೇರೆ ಹೂ ಬರ್ತದೆ ಇದ್ರೊಳಗೆ, ಬೇರೆ ಬೇರೆ ಕಲರ್ ಬರ್ತದೆ.
ಕಲರ್ಸ್ ಬೇರೆ
ಎಲ್ಲ ಕಾಬಾಳೆ ಜಾತಿದನ್ನು ತಿನ್ಬೋದು.
ಇದು ನಮ್ಮಲ್ಲಿ ಬೆಳೆಯುತ್ತೆ.
ಎಲ್ಲ ಕಡೆ ಕಸ ಬೆಳೆದಂಗೆ ಬೆಳೀತದೆ, ಎಲ್ಲ ಕಡೆ ಬೆಳೀತದೆ. ಇದು ಉತ್ತರ ಅಮೇರಿಕಾದವರು ಅಲಂಕಾರಿಕ ಸಸ್ಯ ಅಂತೇಳಿ ಪ್ರಚಾರ ಮಾಡಿಬಿಟ್ರು ಅಮೇರಿಕಾದವರು. ಆದರೆ ದಕ್ಷಿಣ ಅಮೇರಿಕಾದ ಮೂಲ ನಿವಾಸಿಗಳು ಇದನ್ನು ಆಹಾರದ ಸಸ್ಯ ಅಂತಲೇ ಬೆಳ್ಕೊಂಡಿದ್ದದ್ದು.
ನಾಳೆ ಒಂದು ಪಲ್ಯ ಮಾಡಿ,
ನಾಳೆ ಒಂದು ಪಲ್ಯ ಮಾಡೋಣ ಅಂತಿದೆ.
ಗೆಡ್ಡೆ ಪಲ್ಯ ಮಾಡೋದು ಏನು?
ಗೆಡ್ಡೆ ಗೆಡ್ಡೆ
ಗಡ್ಡೆ ಗಡ್ಡೆ ಪಲ್ಯ ಮಾಡೋದು, ಹೂ ತಿಂದು ಬಿಡೋದು.
ಹೂ ತಿನ್ಬೋದು.
ತಿನ್ಬೋದು.
ಹಾಂ,
ಇದ್ರ ಹೆಸರೇನು ಸರ್ ಇದು?
ಕಾಬಾಳೆ.
ಕಾಬಾಳೆ.
ಇಂಗ್ಲೀಷ್ ಒಳಗೆ ಕ್ಯಾನ ಅಂತಾರೆ, CANNA.
ನಾವು ಅದನ್ನೇ ಹೇಳ್ತಾ ಇದ್ವಿ, ಒಂದು ಕುಂಟೆ ಒಳಗಡೆ ಭತ್ತ ಬೆಳೆದ್ರೆ ಒಂದು ಕುಂಟೆನಲ್ಲಿ ಒಂದು 60ರಿಂದ 70 kg ಅಷ್ಟೇ ಬೆಳಿಲಿಕ್ಕಾಗೋದು ಏನು ಭತ್ತನ. ಆದ್ರೆ ನೀವು ಕಂದ ಮೂಲನ ಏನಾರು ನೆಟ್ರೆ 4 ಕ್ವಿಂಟಾಲ್ ಬರ್ತದೆ.
4 ಕ್ವಿಂಟಾಲ್
ಗೆಣಸು ಕಣ್ಣಿಗೆ ಕಾಣ ಮರಗೆಣಸಾಗ್ಲಿ ಬಳ್ಳಿ ಗೆಣಸಾಗ್ಲಿ ನಾವು ಅವನ್ನ ಆಹಾರ ಅಂತೇಳಿ ಕನ್ಸಿಡರ್ ಮಾಡ್ತಾನೆ ಇಲ್ಲ ನಾವು.
ಮರಗೆಣಸು,
ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಒಂದ್ ಕಡೆ ಮಾರ್ಕೆಟಿಗೆ ಸಿಕ್ಕಾಕೊಂಡಿದೀವಲ್ಲ, ಯಾವುದೋ ಕಂಪ್ನಿಯವನು ತಿನ್ಸೋದ್ ಮಾರ್ಕೆಟ್ಗೆ ತಗಲ ಹಾಕೊಂಡು ನಮ್ಮ ಆಹಾರನ ಕಳ್ಕೊಳ್ತಾ ಇದೀವಿ. ಹಾ ನೋಡಿ, 40 kgಯಲ್ಲಿ ಅಥವಾ 60 kgಯಲ್ಲಿ 4 ಕ್ವಿಂಟಾಲ್ ಇಲ್ಲಿ ಒಂದು ಕುಂಟೆಗೆ ಎಲ್ಲ
ಕರಿಮಣ್ಣಲ್ಲಿ ಬರ್ತದೆ ಸರ್.
ಎಲ್ಲ ಕಡೆ ಬೆಳೀತದ್ರಿ, ಎಲ್ಲಾರ ಮನ್ಯಾಗೂ ಐತಿದು.
ಮಣ್ಣಲ್ಲೂ ಬರ್ತದ್ರಿ. ಒಂದು ಏರ್ ಮಾಡಿದ್ರೆ ಸಾಕಷ್ಟೇನೆ.
ನೀವು ಹೋಗಿ ಸುಮ್ಮನೆ ಹಿಂಗೆ ನಿಮ್ಮ ಓಣ್ಯಾಗ ಹೋಗಿ ನೋಡ್ಕೊಂಡು ಬರ್ರಿ.
ನಾವು ಕರಿ ಮಣ್ಣಲ್ಲಿ ನಮ್ಮ ತೋಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ
ಹಾ, ಖಂಡಿತ ಇದೆ ಸರ್.
ಯೋ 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 ಯೋ, ನೀವು 2 ವರ್ಷ
ನೀವು ಹೇಳಿದ್ರಲ್ಲ, ನಿಮ್ಮ ಮೂಲದಲ್ಲಿ ನೀವು ಏನಿಲ್ಲ ಒಂಚೂರು ಏರ್ ಮಾಡಿ ಕೊಟ್ಟು ಯಾವ ಗೆಣಸು ಸಿಗ್ತದೆ ತಂದಾಕಿ ಇನ್ನ 6 ತಿಂಗಳು ಬಿಟ್ಟು ಕೇಳಿ
ಮತ್ತೆ ತೋಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇಲ್ವೇ ಇಲ್ಲ.
ಅಂತ ಜಾಗನೇ ಇಲ್ಲಲ್ಲ.
ಹಾ, ಎಲ್ಲಾದ್ರೊಳಗೂ ಬರ್ತದೆ.
ಒಂದ್ ಮೇಲೆ ಬಹಳ ಜನ ಅಂದ್ರೆ ಕೆಂಪು ಭೂಮಿ ತಗೋಬೇಕಾಗತ್ರಿ ಅದು
ಅಲ್ಲ ಅಲ್ಲ ಅಲ್ಲ,
ಈ
ಇದು ಅಂತ ಹೇಳಿ.
ಅವರು ತಲೆಗಳಲ್ಲಿ ಏನೇನೋ ಒಂದೊಂದು ಹಾಕೊಂಡಿರ್ತಾರೆ.
ಅದೇ, ಅದು ಬಿಳಿ ದಾಸವಾಳ ಮಾತ್ರ ತಿನ್ಬೇಕು.
ಹಾ, ಆ ತರದ್ ಬಂತಲ್ಲ ಹಂಗೆ.
ಅದೇ ಎಲ್ಲಾ ದಾಸವಾಳ ತಿನ್ಬೋದು. ಹಾ,
ಪ್ರತಿ ದಾಸವಾಳನೂ ಔಷಧಿನೇ.
ಹಾ.